ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಅರವತ್ತು. ವೇದಾಂತ್ ಸ್ನಾನ ಮುಗಿಸಿ ಬರುವಾಗ ಪರ್ಪಲ್ ಬಣ್ಣದ ಸಾರಿ ಉಟ್ಟು ಕನ್ನಡಿಯ ಮುಂದೆ ನಿಂತು ತಲೆ ಬಾಚಿಕೊಳ್ಳುತ್ತಿದ್ದವಳ ಸಾರಿಯ ಎಡೆಯಲ್ಲಿ ಕಾಣುತ್ತಿದ್ದ ಬೆಳ್ಳಗಿನ ಬೆಣ್ಣೆಯಂಥ ನುಣುಪಾದ ಅವಳ ಬಡ ನಡುವಿನಿಂದ ಅವನಿಗೆ ಕಣ್ಣು ಕೀಳಲೇ ಸಾಧ್ಯವಾಗಲಿಲ್ಲ. ವೇದಾಂತ್ ಬಂದವನು ಹಿಂದಿನಿಂದ ಅವಳ ಸೊಂಟದ ಸುತ್ತ ಕೈ ಬಳಸಿ ಅವಳನ್ನಪ್ಪಿ ಹೆಗಲ ಮೇಲೆ ಮುಖವಿಟ್ಟು ಅವಳ ಕತ್ತನ್ನು ಚುಂಬಿಸಲಾರಂಭಿಸಿದ್ದ. ಸನ್ನಿಧಿ, ವಿಶ್ವನಾಥ್ ಮತ್ತು ವೇದಾಂತ್ ವೈದ್ಯರ ಬಳಿಯಿಂದ ಹೊರಟಿದ್ದರು. ಬರುವಾಗ ಅವರು ಪರ್ಚೇಸ್ ಮುಗಿಸಿಕೊಂಡು ಬರಬೇಕಾಗಿತ್ತು. ಇಲ್ಲದಿದ್ದಲ್ಲಿ ಕುಸುಮಾ ಅವರು ಕೇಳುತ್ತಿದ್ದರಲ್ಲ. ಡ್ಯಾಡಿ, ನಾವು ಜ್ಯುವೆಲ್ಲರಿ ಶಾಪ್ಗೆ ಹೋಗಬೇಕು ಎಂದು ವೇದಾಂತ್ ತಂದೆಯ ಬಳಿ ಹೇಳಿದಾಗ ವಿಶ್ವನಾಥ್ ಅವರು ನಾನು ಬರ್ತೀನಿ ಕಣೋ, ನನ್ನ ಮೊಮ್ಮಕ್ಕಳಿಗೆ ನಾನು ಉಡುಗೊರೆ ಕೊಡಬೇಕು ಎಂದು ಹೇಳಿದರು. ವಿಶ್ವನಾಥ್ ಅವರು ಇಬ್ಬರು ಮಕ್ಕಳಿಗೂ ಒಂದೆಳೆ ಚಿನ್ನದ ಸರ ಮತ್ತು ಮೊಮ್ಮಗಳಿಗೆ ಒಂದು ಜೊತೆ ಚಿನ್ನದ ಬಳೆ ಖರೀದಿಸಿದ್ದರು. ಮೊಮ್ಮಗನಿಗೆ ಒಂದು ಪುಟ್ಟ ಚಿನ್ನದ ಬ್ರೇಸ್ಲೆಟ್. ವೇದಾಂತ್ ಮಡದಿಗಾಗಿ ಪರ್ಪಲ್ ಬಣ್ಣದ ಸ್ಟೋನ್ಗಳಿದ್ದ ಕಿವಿಯ ಆಭರಣ ಮತ್ತು ಬ್ರೇಸ್ಲೆಟ್ ಖರೀದಿಸಿದ್ದ. ಕುಸುಮಾ ಅವರ ಬಳಿ ವಿಷಯ ತಿಳಿಸುವುದೇ ಬೇಡ, ಎಷ್ಟು ದಿನ ಸಾಧ್ಯವೋ ಅಷ್ಟು ದಿನ ಅವರಿಂದ ವಿಷಯ ಮರೆಮಾಚಬೇಕೆಂದು ಮೂವರು ಮಾತಾಡಿಕೊಂಡು ನಿರ್ಧರಿಸಿಕೊಂಡಿದ್ದರಲ್ಲ. ವೇದಾಂತ್ ತಂದೆಯ ಬಳಿ ನಾಮಕರಣದ ಫಂಕ್ಷನ್ ಸರಳವಾಗಿ ಆಚರಿಸೋಣ ಎಂದು ಹೇಳಿದರು. ವಿಶ್ವನಾಥ್ ಅವರು ಅದಕ್ಕೆ ಒಪ್ಪಲೇ ಇಲ್ಲ. ಬಯಸಿ ಬಯಸಿ ಪಡೆದಿರುವ ಮೊಮ್ಮಕ್ಕಳ ನಾಮಕರಣ ಅದ್ದೂರಿಯಾಗಿ ಆಗಲೇಬೇಕು. ಮಾತ್ರವಲ್ಲ, ಈಗ ಫಂಕ್ಷನ್ ಕ್ಯಾನ್ಸಲ್ ಮಾಡಿದರೆ ಕುಸುಮಾ ಅವರಿಗೆ ಡೌಟ್ ಬಂದೇ ಬರುತ್ತೆ. ಅವರು ಕಾರಣವನ್ನು ಕೇಳದೇ ಇರುವುದಿಲ್ಲ. ಆದ್ದರಿಂದ ಫಂಕ್ಷನ್ ಅಂದುಕೊಂಡಂತೆ ಅದ್ದೂರಿಯಾಗಿ ನೆರವೇರಿಸಬೇಕೆಂದು ತೀರ್ಮಾನಿಸಿದ್ದರು. ತಂದೆಯ ಮಾತನ್ನು ತೆಗೆದುಹಾಕಲು ವೇದಾಂತ್ಗೂ ಮನಸ್ಸಾಗಲಿಲ್ಲ. ಈಗಲೇ ಅವರು ಅಂದುಕೊಂಡದ್ದಕ್ಕಿಂತ ತುಂಬಾ ಲೇಟಾಗಿತ್ತು. ಆದ್ದರಿಂದ ಸನ್ನಿಧಿ ವೇದಾಂತ್ ಬಳಿ ಹೇಳಿದಳು, ವೇದಾಂತ್, ಬಟ್ಟೆ ಖರೀದಿಸೋಕೆ ಇನ್ನೊಂದಿನ ಹೋಗೋಣ, ಈಗಾಗಲೇ ತುಂಬಾ ಲೇಟಾಯಿತು. ಮಕ್ಕಳು ಮನೆಯಲ್ಲಿ ಅದೇನೇನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ಎಂದು ಸನ್ನಿಧಿ ಹೇಳಿದಾಗ ಅವನಿಗೂ ಅದು ಸರಿ ಎನಿಸಿತು. ಸನ್ನಿಧಿ ಈಗಾಗಲೇ ಆರು ಏಳು ಬಾರಿ ಕುಸುಮಾ ಅವರಿಗೆ ಕಾಲ್ ಮಾಡಿ ಮಕ್ಕಳ ಬಗ್ಗೆ ವಿಚಾರಿಸುತ್ತಲೇ ಇದ್ದಳು. ಮಕ್ಕಳು ಹುಟ್ಟಿದಾಗಿಂದ ಇಂದೇ ಮೊದಲ ಬಾರಿ ಅವಳು ಮಕ್ಕಳನ್ನು ಬಿಟ್ಟು ಬಂದಿದ್ದಲ್ಲವೇ? ಮಕ್ಕಳು ಹಸಿವಿನಿಂದ ಅಳುತ್ತಿದ್ದಾರೇನೋ, ತುಂಬಾ ಹೊತ್ತು ತನ್ನನ್ನು ಕಾಣದೆ ಪರಿತಪಿಸುತ್ತಿದ್ದಾರೇನೋ ಅವಳಿಗೆ ಆತಂಕ ಇದ್ದೇ ಇತ್ತು. ವೇದಾಂತ್ ಅವಳನ್ನು ಸಮಾಧಾನಪಡಿಸುತ್ತಲೇ ಇದ್ದ. ಆದರೆ ಅವಳ ಆತಂಕ ಕಡಿಮೆಯಾಗಿರಲಿಲ್ಲ. ಅವರು ಮನೆಗೆ ಬರುವಾಗ ಅಜ್ಜಿ ಕುಡಿಸಿದ ಹಸುವಿನ ಹಾಲನ್ನು ಕುಡಿದು ಮಕ್ಕಳಿಬ್ಬರೂ ನಿದ್ದೆ ಹೋಗಿದ್ದರು. ಅದನ್ನು ಕಂಡು ನೆಮ್ಮದಿಯಾಗಿತ್ತು ಸನ್ನಿಧಿಗೆ. ಮರುದಿನ ವೇದಾಂತ್ನ ಜೊತೆಗೆ ಹೋಗಿ ಮಕ್ಕಳಿಗೂ ಅವರಿಬ್ಬರಿಗೂ ಬಟ್ಟೆ ಖರೀದಿಸಿಕೊಂಡು ಬಂದಿದ್ದರು ಸನ್ನಿಧಿ ಮತ್ತು ವೇದಾಂತ್. ಇತ್ತ ವಿಶ್ವನಾಥ್ ಅವರಿಗೆ ಟ್ರೀಟ್ಮೆಂಟ್ ಶುರು ಮಾಡಿ ಆಗಿತ್ತು. ವಿಶ್ವನಾಥ್ ಅವರು ನಿಯಮಿತವಾಗಿ ತಪ್ಪದೇ ಚಿಕಿತ್ಸೆ ಪಡೆಯುತ್ತಿದ್ದರು. ಅವರ ದೇಹ ಅದಕ್ಕೆ ಉತ್ತಮವಾಗಿ ಪ್ರತಿಕ್ರಿಯೆ ನೀಡುತ್ತಿದ್ದುದರಿಂದ ಎಲ್ಲರೂ ಆಶಾದಾಯಕವಾಗಿದ್ದರು. ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಿದ್ದುದರಿಂದ ಸುಸ್ತು, ನಿತ್ರಾಣ ಅವರನ್ನು ಕಾಡಿಸುತ್ತಿತ್ತು. ಅವರಿಗೆ ಹಸಿವೆಯೇ ಇರುತ್ತಿರಲಿಲ್ಲ.
ಮಾತ್ರವಲ್ಲ ಕೆಲವೊಮ್ಮೆ ತಿಂದರೆ ವಾಂತಿಯಾಗಿಬಿಡುತ್ತಿತ್ತು. ಆಳೆತ್ತರದ ದೃಢಕಾಯ ವ್ಯಕ್ತಿಯಾಗಿದ್ದ ವಿಶ್ವನಾಥ್ ಅವರು ಈಗ ಕೃಶವಾಗತೊಡಗಿದ್ದರು. ಈಗ ಕುಸುಮಾ ಅವರಿಗೆ ಡೌಟ್ ಬಂದು ಅವರು ಪತಿಯನ್ನು ಕೇಳತೊಡಗಿದ್ದರು. ಮೊಮ್ಮಕ್ಕಳು ಬಂದ್ಮೇಲೆ ನನ್ನ ಕಷ್ಟ ಮುಗೀತು ಅಂದ್ಕೊಂಡೆ. ಮತ್ತೆ ಕುಡಿಯೋಕೆ ಶುರು ಹಚ್ಕೊಂಡ್ಬಿಟ್ಟಿದ್ದೀರಾ? ನೀವು ಮೊಮ್ಮಕ್ಕಳು ಆದ್ಮೇಲೆ ಡ್ರಿಂಕ್ಸ್ ಮಾಡಲ್ಲ ಅಂತ ಹೇಳಿ ಈಗ ಹೊರಗೆ ಹೋಗಿ ಡ್ರಿಂಕ್ಸ್ ಮಾಡ್ಕೊಂಡು ಬರ್ತೀರಿ ಅನ್ಸುತ್ತೆ. ಬೇಕು ಬೇಕು ಅಂತಾನೆ ರೋಗಗಳನ್ನ ಎಳೆದು ಹಾಕೋದರಲ್ಲಿ ನೀವು ನಿಸ್ಸೀಮರು. ಮೊದಲೇ ತಾವು ರೋಗಿ ಎಂದು ತಿಳಿದಾಗಿಂದ ಮನಸ್ಸೊಳಗೆ ಅವರಿಗೆ ಆತಂಕವಿತ್ತಲ್ಲ. ಇಂದು ಪತ್ನಿ ರೇಗಿದಾಗ ವಿಶ್ವನಾಥ್ ಅವರ ಸಂಯಮ ಹಾರಿಹೋಗಿತ್ತು. ಪತಿ ಪತ್ನಿಯ ನಡುವೆ ಜಗಳ ಶುರುವಾಗಿಬಿಟ್ಟಿತ್ತು. ಕುಸುಮಾ, ನೀನು ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡ. ನಾನು ಡ್ರಿಂಕ್ಸ್ ಮಾಡ್ತಿಲ್ಲ ಅಂದ್ಮೇಲೆ ಇಲ್ಲ ಅಷ್ಟೇ. ನಿಂಗೆ ತಾಳ್ಮೆ ಅನ್ನೋದೇ ಇಲ್ಲ. ಅದಕ್ಕೆ ನಾನು ಅದೆಷ್ಟೋ ವಿಷಯಗಳನ್ನ ನಿನ್ನಿಂದ ಮುಚ್ಚಿಡ್ಬೇಕಾಗಿ ಬಂದಿರೋದು. ಹಾಗೆ ನೋಡಿದ್ರೆ ವೇದ್ ತುಂಬಾ ಅದೃಷ್ಟ ಮಾಡಿದಾನೆ. ಅವನನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳೋ ಪತ್ನಿ ಸಿಕ್ಕಿದಾಳೆ. ನಮ್ಮ ಸಾನುವಿನಂತಹ ಹುಡುಗಿ. ಆದ್ರೆ ಯಾವುದನ್ನು ಮುಚ್ಚುಮರೆ ಮಾಡೋ ಅವಶ್ಯಕತೆನೇ ಇಲ್ಲ. ನನ್ನ ಜೀವನದಲ್ಲೂ ಅಂತಹ ಒಬ್ಬಳು ಹುಡುಗಿ ಬಂದಿದ್ಲು. ಆದರೆ ಅವಳನ್ನ ಉಳಿಸಿಕೊಳ್ಳೋ ಯೋಗ್ಯತೆ ನಂಗೆ ಇರ್ಲೇ ಇಲ್ಲ. ತಮ್ಮ ಪತಿ ತಮ್ಮನ್ನು ದೂರಿ ಸೊಸೆಯನ್ನು ಹೊಗಳಿದ್ದು ಕುಸುಮಾ ಅವರಿಗೆ ಅಷ್ಟು ಸರಿ ಬಂದಿರಲಿಲ್ಲ. ಮಾತ್ರವಲ್ಲ ಅವರ ಹಳೆಯ ಪ್ರೇಮಿ ತಮಗಿಂತ ಉತ್ತಮಳು ಎಂದು ಹೇಳಿದ್ದು ಕುಸುಮಾ ಅವರಿಗೆ ಅಪಾರವಾದ ನೋವನ್ನು ನೀಡಿತ್ತು. ಅವರ ಕಣ್ಣುಗಳಿಂದ ಆಗಲೇ ಗಂಗಾ ಭವಾನಿ ಅವತರಿಸಲು ಶುರು ಮಾಡಿದ್ದಳು. ಪತ್ನಿಯ ಅಳು ಕಂಡಾಗ ವಿಶ್ವನಾಥ್ ಅವರು ಸ್ವಲ್ಪ ಮೆದುವಾಗಿ ಬಿಟ್ಟಿದ್ದರು. ಅಳುತ್ತಿದ್ದ ಪತ್ನಿಯ ಬಳಿ ಬಂದು ಅವರನ್ನು ಬಾಚಿ ತಬ್ಬಿಕೊಂಡು ಅವರ ಕಣ್ಣೀರನ್ನು ತಮ್ಮ ಕೈಗಳಿಂದಲೇ ಒರೆಸುತ್ತಾ ಪತ್ನಿಯನ್ನು ಸಮಾಧಾನ ಮಾಡತೊಡಗಿದರು. ಸಾರಿ, ನಂದೇ ತಪ್ಪು ಸುಮಾ. ಇಷ್ಟಕ್ಕೆಲ್ಲ ಯಾರಾದ್ರೂ ಅಳ್ತಾರಾ? ಒಂದ್ ಮಾತು ಬರುತ್ತೆ ಹೋಗುತ್ತೆ. ಅದನ್ನೇ ಮನಸ್ಸಿಗೆ ಹಚ್ಕೋಬಾರ್ದು. ಮೊಮ್ಮಕ್ಕಳು ಆದ್ಮೇಲೂ ನನ್ಜೊತೆ ಜಗಳಕ್ಕೆ ಕಾಲ್ ಕೆರ್ಕೊಂಡು ಬರ್ತೀಯಲ್ಲ. ಇನ್ನು ಎರಡು ದಿನಗಳಲ್ಲಿ ಮೊಮ್ಮಕ್ಕಳ ನಾಮಕರಣ ಪ್ರೋಗ್ರಾಂ ಇಟ್ಕೊಂಡಿದೀವಿ. ನೋಡು ನಿನಗೋಸ್ಕರ ನಾನು ಏನ್ ತಂದಿದೀನಿ ಅಂತ ಎಂದು ಹೇಳುತ್ತಾ ಲಾಕರ್ ಒಳಗೆ ಭದ್ರವಾಗಿ ತೆಗೆದಿಟ್ಟಿದ್ದ ಹವಳದ ಕಿವಿಯ ಓಲೆಯನ್ನು ಪತ್ನಿಗಾಗಿ ಕೊಟ್ಟಾಗ ಕುಸುಮಾ ಅವರ ಮುಖ ಅರಳಿತು. ಇಂದು ವಿಶ್ವನಾಥ್ ಅವರು ತಾವೇ ತಮ್ಮ ಕೈಯಾರ ಆ ಒಡವೆಯನ್ನು ಪತ್ನಿಗೆ ತೊಡಿಸಿ ಕನ್ನಡಿಯ ಮುಂದೆ ನಿಲ್ಲಿಸಿ ತೋರಿಸಿ ಈಗ ನೋಡು ನೀನು ಎಷ್ಟು ಚೆನ್ನಾಗಿ ಕಾಣಿಸ್ತೀಯಾ ಅಂತ ಎಂದು ಹೇಳಿ ಅವರನ್ನು ಅಪ್ಪಿ ಮುತ್ತಿಟ್ಟಿದ್ದರು. ಪತಿಯ ಅನಿರೀಕ್ಷಿತ ವರ್ತನೆಯಿಂದಾಗಿ ಕುಸುಮಾ ಅವರ ಮುಖ ಒಮ್ಮೆಲೆ ಕೆಂಪೇರಿ ಬಿಟ್ಟಿತ್ತು. ನಾಚಿ ನೀರಾಗಿ ಬಿಟ್ಟಿದ್ದರು ಕುಸುಮಾ. ಅಲ್ಲಿಗೆ ಅವರಿಬ್ಬರ ವೈಮನಸ್ಸು ಹೇಳಹೆಸರಿಲ್ಲದಂತೆ ಕರಗಿ ಹೋಗಿತ್ತು. ಸದ್ಯ ಇವತ್ತು ಪತ್ನಿಯ ಕೈಯಿಂದ ತಪ್ಪಿಸಿಕೊಂಡೆ ಎಂದು ನಿರಾಳರಾಗಿದ್ದರು ವಿಶ್ವನಾಥ್. ಪತಿಯ ತೋಳನ್ನೇ ದಿಂಬಾಗಿಸಿಕೊಂಡು ಆರಾಮವಾಗಿ ಮಲಗಿ ನಿದ್ದೆ ಹೋಗಿಬಿಟ್ಟಿದ್ದರು ಕುಸುಮಾ. ನೋಡು ನೋಡುತ್ತಿದ್ದಂತೆಯೇ ಮಕ್ಕಳ ನಾಮಕರಣದ ದಿನ ಬಂದೇ ಬಿಟ್ಟಿತ್ತು. ಮನೆಯ ಹೊರಗಡೆ ಭರ್ಜರಿಯಾದ ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಮನೆಯನ್ನು ಭರ್ಜರಿಯಾಗಿ ಅಲಂಕರಿಸಲಾಗಿತ್ತು. ಮನೆ ಅರಮನೆಯಂತೆ ಕಂಗೊಳಿಸುತ್ತಿತ್ತು. ಮೊದಲೇ ದೊಡ್ಡದಾದ ಅರಮನೆಯಂತಹ ಮನೆ. ಮನೆಯ ಮುಂದೆ ಚಪ್ಪರ ಹಾಕಲಾಗಿತ್ತು. ನಾಮಕರಣದ ದಿನದಂದು ಬೆಳಗ್ಗೆ ವೇದಾಂತ್ ಸ್ನಾನ ಮುಗಿಸಿ ಬರುವಾಗ ಪರ್ಪಲ್ ಬಣ್ಣದ ಸಾರಿ ಉಟ್ಟು ಕನ್ನಡಿಯ ಮುಂದೆ ನಿಂತು ತಲೆ ಬಾಚಿಕೊಳ್ಳುತ್ತಿದ್ದಳು ಸನ್ನಿಧಿ. ಅವಳನ್ನು ಕಂಡಾಗ ವೇದಾಂತ್ಗೆ ಅವಳಿಂದ ಕಣ್ಣು ಕೀಳಲು ಸಾಧ್ಯವಾಗಲಿಲ್ಲ. ಆ ಗಾಢ ಬಣ್ಣದ ಸಾರಿ ಅವಳಿಗೆ ಬಹಳವೇ ಹಿಡಿಸುತ್ತಿತ್ತು. ಆ ಸಾರಿಯ ಎಡೆಯಲ್ಲಿ ಕಾಣುತ್ತಿದ್ದ ಬೆಳ್ಳಗಿನ ಬೆಣ್ಣೆಯಂತೆ ನುಣುಪಾದ ಅವಳ ಬಡ ನಡುವಿನಿಂದ ಅವನಿಗೆ ಕಣ್ಣು ಕೀಳಲೇ ಸಾಧ್ಯವಾಗದೆ ತನ್ಮಯತೆಯಿಂದ ನೋಡುತ್ತಲೇ ಬಂದಿದ್ದ ವೇದಾಂತ್.
ಆಗ ತಾನೇ ಬಿಸಿನೀರಿನಲ್ಲಿ ಸ್ನಾನ ಮಾಡಿಕೊಂಡು ಬಂದವನು ಸೊಂಟಕ್ಕೆ ಒಂದು ಟವೆಲ್ ಮಾತ್ರ ಬಿಗಿದಿದ್ದ. ಇಂದು ಅವಳ ಆಕರ್ಷಣೆ ಎಷ್ಟಿತ್ತೆಂದರೆ ಅವನ ಕಾಲುಗಳು ಅವನಿಗೇ ಅರಿವಿಲ್ಲದೆ ಅವಳತ್ತ ಹೋಗುವಂತೆ ಮಾಡಿತ್ತು. ಅವಳು ಅವನತ್ತ ಗಮನ ಹರಿಸಿರಲಿಲ್ಲ. ಇನ್ನು ಮಕ್ಕಳನ್ನು ಹೊರಡಿಸಬೇಕು ಎಂದು ಯೋಚಿಸುತ್ತಾ ಆತುರಾತುರವಾಗಿ ತನ್ನ ತಲೆ ಬಾಚಿಕೊಳ್ಳುತ್ತಿದ್ದಳು. ವೇದಾಂತ್ ಬಂದವನು ಹಿಂದಿನಿಂದ ಅವಳ ಸೊಂಟದ ಸುತ್ತ ಕೈ ಬಳಸಿ ಅವಳನ್ನು ಅಪ್ಪಿ ಅವಳ ಹೆಗಲ ಮೇಲೆ ಮುಖವಿಟ್ಟು ಕತ್ತನ್ನು ಚುಂಬಿಸಿದ. ಅವನ ವರ್ತನೆ ತೀರಾ ಅನಿರೀಕ್ಷಿತವಾಗಿತ್ತಲ್ಲ ಒಮ್ಮೆಲೇ ಸನ್ನಿಧಿ ಬೆಚ್ಚಿಬಿದ್ದಿದ್ದಳು. ವೇದಾಂತ್ ಏನ್ಮಾಡ್ತಿದೀಯಾ? ಈಗಾಗ್ಲೇ ಲೇಟಾಯ್ತು. ಇನ್ನು ಮಕ್ಕಳನ್ನ ಎಬ್ಬಿಸಿ ಹೊರಡಿಸ್ಬೇಕು. ನಿಂಗೆ ಸರಸ ಆಡೋಕೆ ಹೊತ್ತು ಗೊತ್ತು ಒಂದು ಇಲ್ವಾ? ನೀನೇನು ಈಗ್ ತಾನೇ ಮದುವೆ ಆಗಿರೋ ನವ ವರ ಅಲ್ಲ, ಎರಡು ಮಕ್ಕಳ ಅಪ್ಪ, ನೆನ್ಪಿರ್ಲಿ ನಿಂಗೆ ಎಂದು ಅವನನ್ನು ಎಚ್ಚರಿಸುತ್ತಾ ನಸುಮುನಿಸಿನಿಂದ ಅವನತ್ತ ವಾರೆನೋಟ ಬೀರುತ್ತಾ ಅವನ ಕೆನ್ನೆ ಹಿಂಡಿದ್ದಳು ಸಾನು. ನಿನ್ನ ನೋಡ್ತಾ ಇದ್ರೆ ಈಗ ನಿನ್ನ ಅಲಂಕಾರ ಎಲ್ಲ ಧ್ವಂಸ ಮಾಡಿ ನನ್ನ ತೋಳುಗಳಲ್ಲಿ ನಿನ್ನ ಬಂಧಿಸಿ ನಿನ್ನ ತುಟಿಯ ಸವಿಜೇನು ಸವೀಬೇಕು ಅನ್ನಿಸ್ತಾ ಇದೆ. ಅವನ ಕೈಗಳು ಮೃದುವಾಗಿ ಅವಳ ಸೊಂಟದ ನುಣುಪನ್ನು ಸವಿಯಲಾರಂಭಿಸಿದ್ದವು. ನೋಡು, ನನ್ ಮಕ್ಕಳಿಗೂ ಗೊತ್ತಿದೆ ಈಗ ಎದ್ದು ಗಲಾಟೆ ಮಾಡಿದ್ರೆ ನಮ್ಮಿಬ್ಬರ ಏಕಾಂತಕ್ಕೆ ಭಂಗ ಆಗುತ್ತೆ ಅಂತ. ನನ್ನ ಮಕ್ಕಳು ಅದೆಷ್ಟು ಒಳ್ಳೆ ಮಕ್ಕಳು ಎನ್ನುತ್ತಾ ಅವಳ ತುಟಿಗಳತ್ತ ಬಾಗಿ ಗಾಢವಾಗಿ ಚುಂಬಿಸಿ ಅವಳ ತುಟಿಯ ಜೇನು ಹೀರಿ ಸಂತೃಪ್ತನಾದವನು. ಸದ್ಯಕ್ಕೆ ಇವತ್ತು ಫಂಕ್ಷನ್ ಇರೋದ್ರಿಂದ ನಿನ್ನ ಬಿಟ್ಬಿಟ್ಟಿದೀನಿ. ಆದ್ರೆ ರಾತ್ರಿ ಬಡ್ಡಿ ಸಮೇತ ವಸೂಲು ಮಾಡ್ಬೇಕು ಅಂದ್ಕೊಂಡಿದೀನಿ. ಈಗ್ಲೇ ಅಪ್ಲಿಕೇಶನ್ ಹಾಕಿದೀನಿ ಸಾನು, ಇವತ್ತು ಮಾತ್ರ ನನ್ನ ನಿರಾಶೆ ಮಾಡ್ಬೇಡ ಎಂದವನು ಅವಳ ಅರಳು ಕಂಗಳಿಗೆ, ಸುಳಿಗಲ್ಲಕ್ಕೆ, ತುಂಬು ಕೆನ್ನೆಗೆ ಮುತ್ತಿಟ್ಟು ತನ್ನ ಅಪ್ಪುಗೆಯಿಂದ ಬಿಡುಗಡೆಗೊಳಿಸಿದ್ದ. ಅವನ ಹಿಡಿತಕ್ಕೆ ಸಿಲುಕಿ ನಲುಗಿದ್ದ ತನ್ನ ಸಾರಿಯನ್ನು ನೋಡಿಕೊಳ್ಳುತ್ತಾ ಹೇಳಿದಳು ಸನ್ನಿಧಿ. ನೋಡು ಎಷ್ಟು ನೀಟಾಗಿ ಸಾರಿ ಉಟ್ಕೊಂಡಿದ್ದೆ, ಈಗ ಎಲ್ಲ ಮುದುಡಿ ಹೋಯ್ತು. ಅವಳು ಮುನಿಸಿನಿಂದ ಸುಡುನೋಟ ಬೀರುತ್ತಾ ಹೇಳಿದಾಗ ಹಾಗಾದ್ರೆ ಅದನ್ನ ಬಿಚ್ಚಿಕೊಡು, ನಾನು ನೀಟಾಗಿ ಐರನ್ ಮಾಡಿಕೊಡ್ತೀನಿ. I am always at your service. ಅವನ ಮುಂದೆ ಸಾರಿ ಬಿಚ್ಚಲು ಅವಳಿಗೆ ನಾಚಿಕೆಯಾಗಿ ಅವಳ ಮುಖ ಒಮ್ಮೆಲೇ ಕೆಂಪೇರಿಬಿಟ್ಟಿತ್ತು. ಏನೂ ಬೇಡ, ಹೀಗೇ ಇರ್ಲಿ. ನೀನು ಮಾಡಿರೋ ತುಂಟತನವನ್ನ ಎಲ್ರ ಮುಂದೆ ಹೇಳೋಕೆ ನಂಗೆ ನಾಚಿಕೆ ಆಗುತ್ತೆ. ಮಕ್ಕಳು ಸಾರಿ ಎಳ್ದು ಮುದ್ರಿ ಹಾಕಿದ್ದಾರೆ ಅಂತ ಹೇಳ್ತೀನಿ ಎಂದಾಗ ಅವನು ಹುಬ್ಬು ಕುಣಿಸಿ ನಗುತ್ತಾ ಹೇಳಿದ. ನೋ ನೋ ಸಾನು, ಪಾಪ ಅವರೇನು ತಪ್ಪು ಮಾಡಿದ್ದಾರೆ ಅಂತ ಅವರ ಮೇಲೆ ದೂರು ಹೇಳ್ತೀಯಾ? ನನ್ನನ್ನೇ ಹೇಳ್ಬಿಡು, ನಂಗೇನೂ ಬೇಜಾರಿಲ್ಲ. ಹಾಗೆ ಹೇಳುವಾಗ ವೇದಾಂತ್ನ ಕಣ್ಣುಗಳಲ್ಲಿ ತುಂಟತನ ನೃತ್ಯವಾಡುತ್ತಿತ್ತು. ಅವನು ಹೇಳಿದ ಎಂದು ಎಲ್ಲರ ಮುಂದೆ ಹಾಗೆ ಹೇಳಲು ಸಾಧ್ಯವಿಲ್ಲವಲ್ಲ. ಹೌದ್ಹೌದು, ನಿಂಗೆ ಒಂಚೂರು ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂದ್ರೆ ನಂಗೂ ಮರ್ಯಾದೆ ಇಲ್ಲ ಅನ್ಕೊಂಡ್ಯಾ? ಅವನತ್ತ ಕುಡಿನೋಟ ಬೀರಿ ಪ್ರಶ್ನಿಸಿದಾಗ ನಾಚಿಕೆ ಇಲ್ಲ ಅಂದ್ರೆ ಒಪ್ಕೋತೀನಿ ಸಾನು. ನಾನು ನಿನ್ನ ಜೊತೆ ಯಾವಾಗ್ಲೂ ಹೀಗೇ ಇರೋದು. ಅದು ಈಗಲ್ಲ, ಇನ್ನು ಹತ್ತು ವರ್ಷ ಅಲ್ಲ, ಐವತ್ತು ವರ್ಷ ಆದ್ರೂ ಹೀಗೇನೆ. ಆದ್ರೆ ಸಾನು, ಮಾನ ಮರ್ಯಾದೆ ಇಲ್ಲದೆ ಇರುವಂತಹ ಕೆಲಸ ನಾನೇನು ಮಾಡಿದೆ ಹೇಳು? ಆ ಮಾತು ವಾಪಸ್ ತಗೋಬೇಕು ನೀನು. ನಾನು ನಮ್ಮ ಬೆಡ್ರೂಮಲ್ಲಿ ನನ್ನ ಹೆಂಡ್ತಿ ಜೊತೆ ಸರಸ ಆಡಿದ್ರೆ ಅದು ಮರ್ಯಾದೆ ಹೋಗೋ ಅಂತಹ ಕೆಲಸ ಹೇಗಾಗುತ್ತೆ ಹೇಳು ಎಂದು ಅವನು ಅವಳತ್ತ ಚೂಪು ನೋಟ ಬೀರಿ ದೀರ್ಘವಾಗಿ ನೋಡಿ ಪ್ರಶ್ನಿಸಿದಾಗ ಅವಳಿಗೆ ಉತ್ತರಿಸಲು ಸಾಧ್ಯವಾಗದೆ ಕ್ಷಮೆ ಯಾಚಿಸಿದ್ದಳು. ಸಾರಿ ಯಾರ್, ನನ್ನ ಮಾತು ವಾಪಸ್ ತಗೋತೀನಿ ಎಂದವಳು ಅವನ ಕೆನ್ನೆಗೆ ಮುತ್ತಿಟ್ಟು ಅವನಿಂದ ಬಿಡಿಸಿಕೊಂಡಳು. ಯಾವಾಗಲೂ ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿ ಕೂಗುತ್ತಿದ್ದ ಮಕ್ಕಳು ಇಂದು ಎಷ್ಟು ಹೊತ್ತಾದರೂ ಏಳದೇ ಇದ್ದಾಗ ಮಕ್ಕಳನ್ನು ಬಲವಂತ ಮಾಡಿ ಎಬ್ಬಿಸಿ ಸ್ನಾನ ಮಾಡಿಸ ಹೊರಟಾಗ ಅವಳನ್ನು ತಡೆದಿದ್ದ ವೇದಾಂತ್, ಮಕ್ಕಳಿಗೆ ನಾನು ರೆಡಿ ಮಾಡ್ತೀನಿ ಚಿನ್ನ, ನೀನು ಸಾರಿ ಉಟ್ಕೊಂಡು ಈಗಾಗ್ಲೇ ರೆಡಿಯಾಗ್ಬಿಟ್ಟಿದ್ದೀಯಲ್ಲ. ಅವಳ ಕಷ್ಟವನ್ನು ಅರ್ಥ ಮಾಡಿಕೊಂಡವನು ತಾನಾಗೆ ಸಹಾಯ ಮಾಡಲು ತುದಿಗಾಲಲ್ಲಿ ನಿಂತಿದ್ದನಲ್ಲ. ಮನೆ ತುಂಬ ಅಪರಿಚಿತರನ್ನು ಕಂಡಾಗ ಮಕ್ಕಳಿಗೆ ತುಸು ಇರಿಸುಮುರುಸಾಗಿ ಅಳತೊಡಗಿದ್ದರು. ಪತಿ ಪತ್ನಿ ಇಬ್ಬರೂ ಸೇರಿ ಮಕ್ಕಳನ್ನು ಮುದ್ದಾಗಿ ಅಲಂಕರಿಸಿದ್ದರು. ಮಕ್ಕಳಿಗೆ ದೃಷ್ಟಿ ಆಗಬಾರದೆಂದು ಗಲ್ಲಕ್ಕೆ ಕಪ್ಪು ಚುಕ್ಕೆಯನ್ನಿಟ್ಟರು. ಪರ್ಪಲ್ ಕಲರ್ ಬಟ್ಟೆಯಲ್ಲಿ ರಾರಾಜಿಸುತ್ತಿದ್ದರು. ಅಂದು ನಾಮಕರಣ ಮತ್ತು ಅನ್ನಪ್ರಾಶನ ಕಾರ್ಯಕ್ರಮಗಳು ಶಾಸ್ತ್ರೋಕ್ತವಾಗಿ ಬಹಳ ವಿಜೃಂಭಣೆಯಿಂದ ನೆರವೇರುತ್ತಿತ್ತು. ಶಾಸ್ತ್ರಿಗಳು ಹೇಳಿದಂತೆ ತನ್ನ ಮಡಿಲಲ್ಲಿ ಮಗುವನ್ನು ಮಲಗಿಸಿಕೊಂಡು ಮಕ್ಕಳ ಕಿವಿಯಲ್ಲಿ ಮೂರು ಬಾರಿ ಹೆಸರನ್ನು ಹೇಳಿದ್ದ ವೇದಾಂತ್. ಗಂಡು ಮಗುವಿಗೆ ಸಾಮಂತ್ ಎಂದು ನಾಮಕರಣ ಮಾಡಿದರೆ ಹೆಣ್ಣು ಮಗುವಿಗೆ ಸಾನ್ನಿಧ್ಯ ಎಂದು ಹೆಸರಿಡಲಾಗಿತ್ತು. ಅಂದುಕೊಂಡಂತೆ ಯಾವುದೇ ಅಡೆತಡೆಯೂ ಇಲ್ಲದೆ ಸಮಾರಂಭ ಅತ್ಯಂತ ವಿಜೃಂಭಣೆಯಿಂದಲೇ ನೆರವೇರಿತು. ಮಕ್ಕಳಿಗೆ ಹಗಲು ಹೊತ್ತು ಸರಿಯಾಗಿ ನಿದ್ದೆ ಆಗಿರಲಿಲ್ಲ. ಆದ್ದರಿಂದ ಅಂದು ರಾತ್ರಿ ಇಬ್ಬರೂ ಬೇಗ ಮಲಗಿ ನಿದ್ರಿಸಿದ್ದರು. ಅಂದು ರಾತ್ರಿ ಕೈಯಲ್ಲಿ ಹಾಲಿನ ಲೋಟ ಹಿಡಿದು ಬಂದ ತನ್ನ ಮನದನ್ನೆಯನ್ನು ಅರ್ಥಗರ್ಭಿತವಾಗಿ ನೋಡುತ್ತಾ ವೇದಾಂತ್ ಅವಳ ಕೈಯಿಂದ ಹಾಲಿನ ಲೋಟ ತೆಗೆದುಕೊಂಡಿದ್ದ. ಅಂದು ಫಂಕ್ಷನ್ಗೆ ಬಂದ ಲ್ಯಾಬ್ ಅಸಿಸ್ಟೆಂಟ್ ಒಬ್ಬರು ಕುಸುಮಾ ಅವರ ಬಳಿ ನಿಮ್ಮ ಹಸ್ಬೆಂಡ್ ಈಗ ಹೇಗಿದ್ದಾರೆ ಎಂದು ಕೇಳಿದಾಗ ಕುಸುಮಾಗೆ ಏನೂ ಅರ್ಥವೇ ಆಗಿರಲಿಲ್ಲ. ಚೆನ್ನಾಗಿದ್ದಾರೆ ಎಂದು ಅವರು ಹೇಳಿದಾಗ ಲ್ಯಾಬ್ ಅಸಿಸ್ಟೆಂಟ್ ಹೇಳಿದರು, ನಮ್ಮ ಲ್ಯಾಬಲ್ಲಿ ಟೆಸ್ಟ್ ಮಾಡಿದ್ದು ಬ್ಲಡ್ ಕ್ಯಾನ್ಸರ್ ಇದೆ ಅಂದಾಗ ನಂಗೆ ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ ಎಂದು ಕೇಳಿಯೇ ಬಿಟ್ಟಿದ್ದರು. ಅವರು ರೋಗಿಯ ಬಗ್ಗೆ ಹಾಗೆ ಹೇಳುವಂತಿಲ್ಲ. ಆದರೆ ಕುಸುಮಾ ಅವರ ಬಳಿ ಆಕೆಗೆ ತುಂಬಾ ಆತ್ಮೀಯತೆ ಇತ್ತಲ್ಲ, ವಿಷಯ ಗೊತ್ತಿರಬಹುದು ಎಂದು ವಿಚಾರಿಸಿ ಬಿಟ್ಟಿದ್ದರು. ಲ್ಯಾಬ್ ಅಸಿಸ್ಟೆಂಟ್ ಮೂಲಕ ತಮ್ಮ ಪತಿಗೆ ಬ್ಲಡ್ ಕ್ಯಾನ್ಸರ್ ಇದೆ ಎಂಬ ವಿಷಯ ತಿಳಿದು ಕುಸುಮಾ ಅವರಿಗೆ ದೊಡ್ಡ ಆಘಾತವೇ ಆಗಿತ್ತು. ಆ ಬಳಿಕ ಅವರಿಗೆ ಸಮಾರಂಭದಲ್ಲಿ ಯಾವ ಆಸಕ್ತಿಯೂ ಇರಲಿಲ್ಲ. ಕ್ಯಾನ್ಸರ್ ಬಂದು ಸಾಯೋದನ್ನ ನಾನು ಸಿನಿಮಾದಲ್ಲಿ ನೋಡಿದ್ದೀನಿ. ಆದರೆ ನನ್ನ ಪತಿಗೆ ಆ ರೋಗ ಬಂದು ನಮ್ಮ ಮನೆಯಲ್ಲೇ ಅಂತಹ ಘಟನೆ ನಡೆಯುತ್ತೆ ಅಂತ ನಾನು ಕನಸಲ್ಲೂ ಯೋಚಿಸಿರಲಿಲ್ಲ ಎಂದು ಕುಸುಮಾ ಅವರಿಗೆ ಇನ್ನಿಲ್ಲದ ವೇದನೆಯಾಗಿತ್ತು. ಅಂದರೆ ಇನ್ನೂ ಹೆಚ್ಚು ಸಮಯ ತಮ್ಮ ಪತಿ ಜೀವಂತವಾಗಿರುವುದಿಲ್ಲ, ಸದ್ಯದಲ್ಲಿ ತಾನು ವಿಧವೆಯಾಗುತ್ತೇನೆ ಎಂದು ಯೋಚಿಸುತ್ತಿದ್ದ ಅವರ ಅವರು ತುಂಬಾ ಅನ್ಯಮನಸ್ಕರಾದರು. ತಮ್ಮ ಮನದ ವೇದನೆಯನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಕುಸುಮಾಗೆ. ತಮ್ಮ ಮಗ ಸೊಸೆಗೆ ವಿಷಯ ಗೊತ್ತಿದೆಯಾ? ಗೊತ್ತಿಲ್ಲದಿದ್ದಲ್ಲಿ ತಾನು ಅವರ ಬಳಿ ಹೇಳಿ ಅವರಿಗೂ ಈಗಲೇ ನೋವುಂಟು ಮಾಡುವುದು ಬೇಡ ಎಂದು ಸುಮ್ಮನಾಗಿದ್ದರು ಕುಸುಮಾ.
ಕುಸುಮಾ ಅವರು ಅಂದೇ ಒಂದು ನಿರ್ಧಾರಕ್ಕೆ ಬಂದುಬಿಟ್ಟಿದ್ದರು. ಮೊಮ್ಮಕ್ಕಳ ಇಬ್ಬರನ್ನು ಅಂದು ರಾತ್ರಿ ತುಂಬಾ ಮುದ್ದು ಮಾಡಿದ್ದರು. ತಾವು ತಮ್ಮ ಪತಿಯನ್ನು ಕಳೆದುಕೊಳ್ಳುವ ಮೊದಲೇ ಸುಮಂಗಲಿಯಾಗಿ ಈ ಲೋಕದಿಂದ ಪರಲೋಕಕ್ಕೆ ಪಾದಾರ್ಪಣೆ ಮಾಡಬೇಕೆಂದು ದೃಢ ನಿರ್ಧಾರಕ್ಕೆ ಬಂದುಬಿಟ್ಟಿದ್ದರು ಕುಸುಮಾ. ಅಂದು ರಾತ್ರಿ ಎಲ್ಲರೂ ಮಲಗಿ ನಿದ್ದೆ ಮಾಡುವುದನ್ನು ಖಚಿತಪಡಿಸಿಕೊಂಡ ಬಳಿಕ ನಿದ್ರೆ ಮಾತ್ರೆ ತೆಗೆದುಕೊಂಡು ದೀರ್ಘ ನಿದ್ರೆಗೆ ಜಾರಬೇಕೆಂದು ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಕ್ಯಾನ್ಸರ್ನಿಂದ ತಂದೆಯನ್ನು ಕಳೆದುಕೊಳ್ಳುವ ಭಯವಿತ್ತು ವೇದಾಂತ್ಗೆ. ಆದರೆ ಟ್ರೀಟ್ಮೆಂಟ್ಗೆ ವಿಶ್ವನಾಥ್ ಅವರ ದೇಹ ಸರಿಯಾಗಿ ಸ್ಪಂದಿಸುತ್ತಿದ್ದು ಇದರಿಂದ ಅವರಿಗೆ ಆಶಾಕಿರಣವಿತ್ತು. ಆದರೆ ಆ ಬಗ್ಗೆ ಸರಿಯಾದ ಮಾಹಿತಿಯಿಲ್ಲದ ಕುಸುಮಾ ಅವರು ತಮ್ಮ ಜೀವನವನ್ನೇ ಕಳೆದುಕೊಳ್ಳಬೇಕು ಎಂದು ನಿಶ್ಚಯಿಸಿ ಇಂದು ರಾತ್ರಿ ಕಾರ್ಯೋನ್ಮುಖರಾಗಿ ಬಿಟ್ಟಿದ್ದಾರೆ. ಪತಿ ಇಂತಹ ಗಂಭೀರ ಕಾಯಿಲೆ ಇದ್ದಾಗಲೂ ತನ್ನ ಬಳಿ ಹೇಳಲಿಲ್ಲವಲ್ಲ, ನೋವಾಗಿತ್ತು ಕುಸುಮಾಗೆ. ಅವರ ಹೃದಯದಲ್ಲಿ ಪ್ರಚಂಡವಾದ ಬಿರುಗಾಳಿ ಎದ್ದು ಬಿಟ್ಟಿತ್ತು. ಅಂದು ರಾತ್ರಿ ಮಲಗಿದ್ದಾಗ ಇದ್ದಕ್ಕಿದ್ದಂತೆ ವಿಶ್ವನಾಥ್ ಅವರಿಗೆ ಎಚ್ಚರವಾಯಿತು. ಇತ್ತೀಚೆಗೆ ಅವರಿಗೆ ಸರಿಯಾಗಿ ನಿದ್ದೆಯೇ ಬರುತ್ತಿರಲಿಲ್ಲ. ನಿದ್ದೆ ಮಾಡುತ್ತಿದ್ದುದೇ ಕಡಿಮೆ. ನಿದ್ದೆಯಲ್ಲೂ ಏನೇನೋ ಅಸಂಬದ್ಧ ಕನಸುಗಳು. ಬಡಿದೆಬ್ಬಿಸಿದಂತಾಗಿ ಎದ್ದು ಕುಳಿತುಬಿಡುತ್ತಿದ್ದರು. ಎದ್ದು ಕುಳಿತವರು ಮತ್ತೆ ಮಲಗಿ ಪಕ್ಕಕ್ಕೆ ಹೊರಳಿ ನೋಡಲು ಪತ್ನಿ ಅಲ್ಲಿ ಇರಲೇ ಇಲ್ಲ. ತಕ್ಷಣ ಎದ್ದು ಕುಳಿತರು. ರೂಂನಲ್ಲಿ ಅವಳೆಲ್ಲೂ ಕಾಣಲಿಲ್ಲ. ದೀಪ ಬೆಳಗಿ ಬಾತ್ರೂಂನತ್ತ ನೋಡಿದರು. ನಿರ್ಜನವಾಗಿತ್ತು. ಮಧ್ಯರಾತ್ರಿ ಎರಡು ಗಂಟೆ. ಈ ಹೊತ್ತಿನಲ್ಲಿ ಮಕ್ಕಳ ಬಳಿಗೇನಾದರೂ ಹೋಗಿದ್ದಾಳಾ? ಅವರು ಗಡಬಡಿಸಿ ಎದ್ದು ರೂಂನಿಂದ ಹೊರಗೆ ಬಂದಾಗ ಡೈನಿಂಗ್ ಹಾಲ್ನಲ್ಲಿ ಮಬ್ಬು ಬೆಳಕು ಕಾಣಿಸಿತು. ಸುಮಾ ಕೂಜಾದಿಂದ ಲೋಟಕ್ಕೆ ನೀರು ಬಗ್ಗಿಸಿಕೊಳ್ಳುತ್ತಿದ್ದಳು. ಓ, ನೀರು ಕುಡಿಯಲು ಎದ್ದು ಬಂದಿದ್ದಾಳೆ. ಬಹುಶಃ ರೂಮಲ್ಲಿ ನೀರು ಖಾಲಿಯಾಗಿರ್ಬೇಕು ಎಂದು ಅವರು ನಿರಾಳವಾಗಿ ಉಸಿರು ಬಿಡುತ್ತಿದ್ದಂತೆಯೇ ಅವರ ಕೈಯಲ್ಲಿ ಮಾತ್ರೆಗಳು ಕಾಣಿಸಿತು. ಕಡಲೆ ಕಾಳಿನಂಥ ಬಿಳಿಯ ಮಾತ್ರೆಗಳು. ಅದು ನಿದ್ದೆ ಮಾತ್ರೆಗಳು ಎಂದು ಅದನ್ನು ಸೇವಿಸಿದ ಅನುಭವ ಇದ್ದವರಿಗೆ ಕ್ಷಣಮಾತ್ರದಲ್ಲಿ ಅರಿವಾಯಿತು. ಧಾವಿಸಿ ಬಂದವರೇ ಅವರ ಕೈಯಲ್ಲಿದ್ದ ಮಾತ್ರೆಗಳನ್ನೆಲ್ಲ ಕಿತ್ತುಕೊಂಡರು. ಸುಮಾ, ಏನ್ಮಾಡ್ತಿದೀಯಾ? ಕುಸುಮಾ ಅವರತ್ತ ನೋಡಿದರು. ಪತಿಯ ದನಿಯಲ್ಲಿದ್ದ ಆತಂಕ, ಕಣ್ಣುಗಳಲ್ಲಿದ್ದ ವೇದನೆಯನ್ನು ಗುರುತಿಸಿದರು ಕುಸುಮಾ. ಅವರಿಗೆ ತನ್ನ ಮೇಲಿದ್ದ ಅಪಾರವಾದ ಪ್ರೀತಿ, ಮುಖದಲ್ಲಿ ಮನೆಮಾಡಿದ್ದ ಕಾಳಜಿ, ಕಾತುರತೆ ಕಂಡು ಅವರ ಕಣ್ಣಲ್ಲಿ ನೀರು ತುಂಬಿ ಬಂದಿದ್ದವು. ವಿಶ್ವನಾಥ್ ಅವರು ಯೋಚಿಸುತ್ತಿದ್ದಾರೆ. ಒಂದು ವೇಳೆ ತನಗೀಗ ಎಚ್ಚರವಾಗದಿದ್ದರೆ ಅನಾಹುತವೇ ಆಗಿಬಿಡುತ್ತಿತ್ತು. ವಿಶ್ವನಾಥ್ ಅವರಿಗೆ ಒಂದು ಕಡೆ ಪತ್ನಿಯ ಮೇಲೆ ಸಿಟ್ಟು, ಇನ್ನೊಂದು ಕಡೆ ತಾವು ಅವರಿಂದ ವಿಷಯ ಮರೆಮಾಚಿದ್ದು ಅವಳಿಗೆಲ್ಲಾದರೂ ಗೊತ್ತಾಯಿತಾ, ಅದಕ್ಕಾಗಿ ಅವಳಿಂದು ಇಂತಹ ನೀಚಕೃತ್ಯಕ್ಕೆ ಪ್ರಯತ್ನಪಟ್ಟಿದ್ದಾಳಾ ಎಂಬ ಆತಂಕ. ವಿಶ್ವನಾಥ್ ತಕ್ಷಣವೇ ಕುಸುಮಾ ಅವರ ಕೈಯಲ್ಲಿದ್ದ ಎಲ್ಲ ಮಾತ್ರೆಗಳನ್ನು ತಾವು ಕಸಿದುಕೊಂಡಿದ್ದರು. ಅವರ ಮೈ ಕೂಡ ಈಗ ಆತಂಕದಿಂದ ಕಂಪಿಸುತ್ತಿತ್ತು. ಸದ್ಯ ಇಂದು ತನಗೆ ಎಚ್ಚರವಾದ ಕಾರಣ ಪರಿಸ್ಥಿತಿ ವಿಕೋಪಕ್ಕೆ ಹೋಗಲಿಲ್ಲ. ಇಲ್ಲದಿದ್ದಲ್ಲಿ. ಮುಂದಿನದನ್ನು ಊಹಿಸಲು ಸಾಧ್ಯವಾಗುತ್ತಿಲ್ಲ ವಿಶ್ವನಾಥ್ ಅವರಿಗೆ. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕು.